ಈಗ ಮೂವಿ ಸ್ಟಾರ್ಟ್ ಆಕತ್ರಿ. ಸ್ಟಾರ್ಟ್ ಆದ ಬಳಿಕ ನಮಗೆ ಮೊದಲು ತೋರಿಸೋದು ಏನಪ್ಪಾ ಅಂದ್ರೆ ನಮ್ಮ ಹೀರೋ ಇದ್ದವನ್ನ ತೋರಿಸ್ತಾರೋ. ಇಲ್ಲಿ ನಮ್ಮ ಹೀರೋನ್ ಪಾತ್ರ ಹೆಸರು ಆರ್ಯನ್ ಅಂತ ಇರ್ತೈತ್ರಿ. ಆರ್ಯನ್ ಇದ್ದವ ಅಫ್ಘಾನಿಸ್ತಾನಕ್ಕೆ ಬುದ್ಧನ ಒಂದು ಪಳೆಯುಳಿಕೆಗಳನ್ನ ಹುಡುಕಾಡಕ್ ಹೋಗಿರ್ತಾನೋ. ಇಲ್ಲಿ ನಮ್ಮ ಹೀರೋ ಅಂದ್ರೆ ಆರ್ಯನ್ ಏನಿರ್ತಾನಪ್ಪ ಅಂದ್ರೆ ಆ ಒಂದು ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡ್ತಿರ್ತಾನೋ. ಅಂದ್ರೆ ಹಿಸ್ಟ್ರಿಯನ್ನ ಕೆದಕಿ, ಅಂದ್ರೆ ಹಿಸ್ಟ್ರಿ ಏನ್ ಮುಚ್ಚಿ ಹೋಗಿರ್ತೈತಲ್ಲ ಮಣ್ಣೊಳಗ, ಅದನ್ನ ಉತ್ಖನನ ಮಾಡಿ ಆ ಒಂದು ಜಾಗದ ಬಗ್ಗೆ ರಿಸರ್ಚ್ ಅನ್ನ ಮಾಡ್ತಿರ್ತಾನ್ರಿ. ಹಂಗಾಗಿ ಇಲ್ಲಿ ರಿಸರ್ಚ್ ಅನ್ನ ಮಾಡಕ್ ಹೋಗ್ಬೇಕ ತಾಲಿಬಾನ್ದವ್ರು ಅಟ್ಯಾಕ್ ಮಾಡ್ತಾರೋ. ಅಲ್ಲಿದ್ದ ಎಲ್ಲಾ ಸಿಕ್ಕಿರುವಂತಹ ಒಂದು ನಿಧಿಯನ್ನ ತಗೊಂಡ ಅಲ್ಲಿಂದ ಹೀರೋ ಎಲ್ಲಿ ಹೋಗ್ತಾನಪ್ಪ ಅಂದ್ರೆ ಹೋಗಿ ಪಾಕಿಸ್ತಾನ ಗೌರ್ಮೆಂಟ್ ಒಪ್ಪಿಸ್ತಾನ್ರಿ. ಇನ್ನು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ನಮ್ಮ ಹೀರೋ ಇದ್ದವ ಈಗ ನಾಸ್ತಿಕ ಇರ್ತಾನು. ಆರ್ಯನ್ ಇದ್ದವ ದೇವರನ್ನ ನಂಬ್ತಿರಂಗಿಲ್ಲ. ಆ ಆರ್ಯನ ಹೆಂಡತಿ ದೇವರನ್ನ ನಂಬ್ತಿರ್ತಾಳು. ಹಂಗ ಆ ಅವನ ಮಗನಿಗೂ ಕೂಡ ದೇವರನ್ನ ನಂಬ್ತಿರ್ತಾನು ಅನ್ನೋದು ನಮ್ಗೆ ಇಲ್ಲಿ ತೋರಿಸ್ತಾರ. ಹಂಗ ಈ ಕಡೆ ಮತ್ತೊಂದ್ ಕಡೆ ಏನ್ ನಡೀತಿತ್ತಪ್ಪ ಅಂದ್ರೆ ರಾಮಸೇತುವನ್ನ ಒಡೆಯುವ ಸಲುವಾಗಿ ಒಂದು ಪ್ರಾಜೆಕ್ಟ್ ನಡೀತಿರ್ತೈತಿ. ರಾಮಸೇತುವನ್ನ ಒಡೆದ್ರೆ ಹಡಗಿಗೆ ಆರಾಮಾಗಿ ಹೋಗಿ ಬರಾಕ ಅನುಕೂಲ ಆಕೈತಿ ಅಂತ ಹೇಳಿ ಆ ಒಂದು ಜಾಗದಾಗ ಹೇಳ್ತಿರ್ತಾರ. ಆ ಒಬ್ಬ ಬಾಸ ಹೇಳ್ತಿರ್ತಾನ. ಅಂದ ಬಳಿಕ ಹಂಗ ರಾಮಸೇತುವನ್ನ ಒಡ್ಯಾಕ ಹೋದ್ರ ಅಂದ್ರೆ ಕೋರ್ಟ್ದಾಗ ಕೇಸ್ ನಡೀತಿರ್ತೈತಿ ಅನ್ನೋದು ಇಲ್ಲಿ ತೋರಿಸ್ತಾರೆ. ಹಂಗ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಬಾಸ್ ಇದ್ದವ ಹೆಂಗಾರ ಮಾಡಿ ಈ ಆರ್ಯನ್ ಅನ್ನುವಂತ ಒಬ್ಬ ಅಲ್ಲೇನ ಪಾಕಿಸ್ತಾನದಾಗ ಸಿಕ್ಕ ಬಳಿಕ ಇವಂಗ ಇನ್ನೂ ಹೆಚ್ಚಿನ ಪದವಿಯನ್ನ ಕೊಟ್ಟಿರ್ತಾರ್ರಿ ನಮ್ಮ ಇಂಡಿಯನ್ ಗೌರ್ಮೆಂಟ್ ದವರು. ಕೊಟ್ಟ ಬಳಿಕ ಆರ್ಯನಿಗೆ ಈಗ ಏನ್ ಹೇಳ್ತಾರಪ್ಪ ಅಂದ್ರೆ ಸರ್ಕಾರ ವತಿಯಿಂದ ಮತ್ತು ಬಾಸ್ ವತಿಯಿಂದ ಈಗ ಒಬ್ಬ ರಾಮಸೇತು ಅನ್ನೋದು ಇದು ಮಾನವ ನಿರ್ಮಿತ ಅಲ್ಲ, ನೈಸರ್ಗಿಕ ನಿರ್ಮಿತ ಅಂತ ಹೇಳಿ ಅಫಿಡವಿಟ್ ಕೊಡತ್ ಹೇಳ್ತಾರೆ. ಹಂಗಂದ್ ಬಳಕ ಈಗ ಹೀರೋ ನಾಸ್ತಿಕ್ ಇರೋದ್ರಿಂದ ಆ ಅಫಿಡವಿಟ್ ಅನ್ನ ತಯಾರು ಮಾಡಿ ಕೊಟ್ಬಿಡ್ತಾನ್ರಿ. ಇದನ್ನ ಜನರಿಗೆ ಸಹಿಸಕ್ಕಾಗುದಿಲ್ಲ. ಅವಾಗ ಆ ನನ್ನ ಮ್ಯಾಗ ದಂಗೆ ಏಳಾಕ್ ಶುರು ಮಾಡ್ತಾರ. ಅಲ್ಲೆಲ್ಲ ಎಲ್ಲ ಕಡೆ ದಂಗೆ ಹೇಳ್ತಾರೆ. ಎದ್ದ ಬಳಕ ಅವಾಗ ಮತ್ತ ಆ ಒಂದು ಸರ್ಕಾರ ಇದ್ದಿದ್ದು ಏನ್ ಮಾಡ್ತೈತಿ ಅಂದ್ರೆ ಎಲ್ಲಾ ಜನರಿಗೂ ಕ್ಷಮಾಪಣೆ ಕೋರಿ ಆ ಅಫಿಡವಿಟ್ ಅನ್ನ ಕ್ಯಾನ್ಸಲ್ ಮಾಡ್ತೈತಿ. ಕ್ಯಾನ್ಸಲ್ ಮಾಡಿದ ಆದ ಬಳಿಕ ಕೂಡ ಇನ್ನೂ ಕೂಡ ಆ ಹೀರೋನ್ ಮ್ಯಾಗ ದ್ವೇಷ ಹಂಗ ಇರ್ತೈತಿ. ಏನ್ ಆರ್ಟಿಕಲ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡ್ತಿರ್ತಾರಲ್ಲ, ಆ ಕೆಲಸದಿಂದ ಈಗ ಅವನನ್ನ ತೆಗಿತಾರ. ತೆಗೆದ ಬಳಿಕ ಹಂಗೆ ಸ್ವಲ್ಪ ದಿನ ನಡೆದಿರ್ತೈತಿ. ಅವಾಗ ಒಬ್ಬ ಮತ್ತೊಬ್ಬ ಕರೆದ ಆರ್ಯನನ್ನ ಕರಿತಾನೆ. ಕರೆದ ಏನ್ ಹೇಳ್ತಾನಪ್ಪ ಅಂದ್ರೆ ಆ ಒಬ್ಬ ಪುಷ್ಪಕ ಅನ್ನೋ ಏನ್ ಅದನ್ನ ಸೇತುವೆಯನ್ನ ಕೆಡಬೇಕಂತಿರ್ತಾರಲ್ಲ, ಅವ್ರ ಒಂದು ಕಂಪನಿ ಇರ್ತೈತಿ ಪುಷ್ಪಕ ಅಂತ ಹೇಳಿ. ಆ ಕಂಪನಿ ವತಿಯಿಂದ ಇವನನ್ನ ಕರಿತಾರ. ಕರೆದ ಹೋಗಿ ಅಲ್ಲಿ ಆಫೀಸ್ನಾಗ ಕೂತಿರ್ತಾನೆ. ಕೂತ್ ಬಳಿಕ ಅವಾಗ ಏನ್ ಹೇಳ್ತಾನಪ್ಪ ಅಂದ್ರೆ ಆ ಒಬ್ಬ ಪುಷ್ಪಕ ಇದ್ದವ ರಾಮಸೇತುವನ್ನ ಕೆಡಬೇಕು ಅನ್ನೋ ಲೆಕ್ಕಲಿ ಇದ್ದವ ಅಂತಂದ್ರೆ ಹೆಂಗಾರ ಮಾಡಿ ಈ ಒಂದು ಸೇತುವೆ ನಿರ್ಮಿತ ಅಲ್ಲ, ಹೋಗಿ ಇದ್ರ ಮ್ಯಾಗ ರಿಸರ್ಚ್ ಮಾಡು ಮಾಡು ಮಾಡಿ ಇದನ್ನ ಮಾನವ ನಿರ್ಮಿತ ಅಲ್ಲ ಅಂತ ಪ್ರೂವ್ ಮಾಡು, ನೈಸರ್ಗಿಕ ನಿರ್ಮಿತ ಐತಿ ಪ್ರೂವ್ ಮಾಡೋಗು ಅಂತ ಹೇಳ್ತಾನ. ಅವಾಗ ಹೌದು, ಅವಂಗೂ ನಮ್ಮ ಹೀರೋಗೂ ಏನು ಅನಿಸ್ತಿರ್ತೈತಪ್ಪ ಅಂದ್ರೆ ಇದು ಮಾನವ ನಿರ್ಮಿತ ಅಲ್ಲ, ಅಂದ್ರೆ ರಾಮ್ ಕಟ್ಟಿದ್ದಲ್ಲ, ಇದು ಬಹಳ ಹಿಂದಿನಿಂದನ ಆಟೋಮೆಟಿಕ್ ಆಗಿ ನೈಸರ್ಗಿಕದಿಂದ ತಯಾರಾಗಿದ್ದೈತಿ ಅಂತ ತಿಳ್ಕೊತಿರ್ತಾನ. ಅವಾಗ ಇದನ್ನ ಮಾಡಕ್ ಹೇಳ್ತಾನ. ಆದ್ರೂ ಕೂಡ ಈಗ ಹೀರೋ ಏನಂತಾನಪ್ಪ ಅಂದ್ರೆ ನಾ ಬೇಡ, ಇದನ್ನ ಮಾಡಂಗಿಲ್ಲ, ಇಲ್ಲಿಂದ ಬಿಟ್ಟು ಬಿಡತ್ ನನ್ನ ಹೆಂಡತಿ ಹೇಳು ಅಂತ ಆ ಬಾಸಿಗೆ ಹೇಳ್ತಾನು. ಹೇಳಿ ಅಲ್ಲಿಂದ ಎದ್ದು ಬರ್ತಿರ್ತಾನ. ಅವಾಗ ನಮ್ಮ ಹೀರೋಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಆ ರಾಮಸೇತುವನ್ನ ಆ ರೀತಿ ಮಾಡಿ ಅಫಿಡವಿಟ್ ಕೊಟ್ಟಿದ್ದಕ್ಕೆ ಅವನ ಮುಖಕ್ಕೆ ಮಸಿ ಬಳ್ದು ಹೋಗ್ತಾರ. ಹಂಗ ಸಾಲಿ ಒಳಗೂ ಕೂಡ ಆ ಒಬ್ಬ ಅವನ ಮಗನಿಂದ ಅವನ ಮಗನ ಮುಂದನ ಹೀರೋನನ್ನ ಬೈತಾರ್ರಿ. ಮತ್ತೊಬ್ಬ ತಂದೆ ತಾಯಿಯವರು ಇದ್ದರು. ಬೇದ ಬಳಿಕ ಹೀರೋ ವಿಚಾರ ಮಾಡ್ತಾನೆ, ಈ ಒಂದು ರಾಮಸೇತುವನ್ನ ಹೆಂಗಾರೆ ಮಾಡಿ ಇದ್ರ ಮ್ಯಾಗ ರಿಸರ್ಚ್ ಮಾಡಬೇಕು ಅಂತ. ಮತ್ತೆ ಆ ಬಾಸ್ ಹತ್ರಕ್ಕೆ ಹೋಗಿ ಆ ಒಂದು ರಿಸರ್ಚ್ ಅನ್ನು ಮಾಡಾಕ ಈಗ ಹೀರೋ ಹೋಗ್ತಾನ್ರಿ. ಇಷ್ಟೆಲ್ಲ ಆದ ಬಳಿಕ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಇನ್ನ ನಮ್ಮ ಹೀರೋ ರಿಸರ್ಚ್ ಮಾಡಕಂತ ಹೇಳಿ ಆ ಒಂದು ಹಡಗಿನಾಗ ಹೋಗ್ತಾನ್ರಿ. ಆ ಹಡಗಿನ ಹೆಸರನ್ನು ಪುಷ್ಪಕ ಇರ್ತೈತಿ. ಆ ಹಡಗಿನಾಗ ಹೋದ ಬಳಿಕ ಅವಂಗ ಅಲ್ಲಿ ಒಬ್ಬ ಹೆಡ್ ಭೇಟಾಕನ್ರಿ. ಅಂದ್ರೆ ಅದ್ರದ್ದೆಲ್ಲ ಒಂದು ಹೆಡ್ ಇರ್ತಾನ. ಅವ ಭೇಟಿಯಾಗಿ ಅವನಿಗೆ ಹೀರೋಗೆ ಏನೇನ್ ಬೇಕಾಗಿರ್ತದಲ್ಲ ಅವೆಲ್ಲ ಸೌಲಭ್ಯಗಳನ್ನ ಅಲ್ಲಿ ತಯಾರು ಮಾಡಿ ಇಟ್ಟಿರ್ತಾನೋ ಅವ್ನ ಟೀಮ್ ಅಂತ ಹೇಳಿ. ಅದ್ರೊಳಗೆ ಡಾಕ್ಟರ್ಗಳು ಟೀಮನು ಅಲ್ಲಿ ಇರ್ತೈತಿ. ಅವರೆಲ್ಲರೂ ಸೇರಿ ರಾಮಸೇತು ಮ್ಯಾಗ ರಿಸರ್ಚ್ ಅನ್ನ ಮಾಡಾಕ ಆ ಒಂದು ಹಡಗ್ನಾಗ ಎಲ್ಲರೂ ಇರ್ತಾರ. ಹಂಗ ಇಲ್ಲಿ ಒಂದ್ ಏನ್ ತೋರಿಸ್ತಾನಪ್ಪ ಅಂದ್ರೆ ಹೀರೋಗ ನೀರಿನೊಳಗೆ ಒಬ್ಬನ ಎಲ್ಲಿ ಬೇಕಾದಲ್ಲಿ ಹೋಗಿ ಆ ಮಣ್ಣನ್ನ ಸ್ಯಾಂಪಲ್ ಅನ್ನ ತಗೊಂಡ್ ಬರುವಂತ ಒಂದು ಸೂಟ್ ಇರ್ತೈತಿ. ಸೂಟ್ ಅದನ್ನ ಹಾಕೊಂಡ ನೀರ್ನಾಗ ಹೋಗುವುದಾಗಿರ್ತೈತಿ. ಅಂತ ಸೂಟನ್ನ ಈಗ ಇಲ್ಲಿ ತೋರಿಸ್ತಾರ್ರಿ ಹೀರೋಗ. ಮುಂದಿನ ಸೀನ್ದಾಗ ಎಲ್ಲರೂ ಸೇರಿ ಆ ಒಂದು ಚರ್ಚೆಯನ್ನ ಮಾಡ್ತಿರ್ತಾರೆ. ಅಂದ್ರೆ ರಾಮಸೇತು ಅಂದ್ರೆ ಇಲ್ಲಿಂದ 35 ಕಿಲೋಮೀಟರ್ ಐತಿ. ಭಾರತದ ಒಂದು ದ್ವೀಪ ಮತ್ತ ಶ್ರೀಲಂಕಾಕ್ಕ ಈ ಸೇತುವೆ ನೇರವಾಗಿ ಸಂಬಂಧ ಹೊಂದೈತಿ ಅಂತ ಹೇಳ್ತಾರ. ಇದನ್ನ ಆಗಿನ ಕಾಲದಾಗ ರಾಮಸೇತು ಅಂದ್ರೆ 7000 ವರ್ಷದ ಹಿಂದ ಈ ಒಂದು ಸೇತುವೆಯನ್ನ ಕಟ್ಟಲಾಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಈಗ ಏನ್ ಮಾಡಿರ್ಬೇಕಾಗಿರ್ತೈತಿ ಅಂದ್ರೆ 7000ಕ್ಕಿಂತ ಹಿಂದಿನ ಸೇತುವೆ ಇದಾಗಿತ್ತು, ರಾಮ ಕಟ್ಟಿರ್ತಾನಲ್ಲ ಅವಾಗಿನ ಈ ಸೇತುವೆ ಅಲ್ಲ ಅನ್ನೋದು ಈಗ ಪ್ರೂವ್ ಮಾಡ್ಬೇಕಾಗಿರ್ತೈತೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಒಪ್ಕೊಂಡ ರಿಸರ್ಚ್ ಮಾಡಾಕ ತಯಾರಾಕಾರ್ರಿ ಆ ಒಂದು ಟೀಮ್. ಈಗ ಹೀರೋ ಆ ಸೂಟನ್ನ ಹಾಕೊಂಡ ರಾಮಸೇತು ತಕೋಕನ್ರಿ. ಈಗ ನಮ್ಗೆ ರಾಮಸೇತು ನೀರೊಳಗಿನ ಹೆಂಗ್ ಕಾಣ್ತತಿ ಅನ್ನೋದನ್ನ ಸ್ವಲ್ಪ ತೋರಿಸ್ತಾರ. ತೋರಿಸಿದಾದ ಬಳಿಕ ಆ ಅಲ್ಲಿದೊಂದು ಸ್ಯಾಂಪಲ್ ತಗೊಂಡ ಈಗ ಹೊಳ್ಳಿ ಮತ್ತೇನ್ ಬರ್ತಾನಪ್ಪ ಅಂದ್ರೆ ಹೀರೋ ಆ ಏನ್ ಹಡಗಿರ್ತೈತ್ರಿ, ಆ ಹಡಗದಾಗ ಬರ್ತಾರ. ಬಂದ ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಕೆಲಸ ಮಾಡಿದ ಬಳಿಕ ಸ್ವಲ್ಪ ಏನಾಕೈತಿ ಅಂದ್ರೆ ಇದು 18,000 ಹಿಂದಿನ ಒಂದು ಮನೆ ಇರ್ಬೋದು ಅಂತ ಹೇಳಿ ರಾಮ ಆ ಒಬ್ಬ ಹೀರೋ ಇದ್ದಾವ ಈಗ ಅನುಮಾನ ಮಾಡ್ತಾರೆ. ಅಂದ್ರೆ ರಿಸರ್ಚ್ ಮಾಡ್ತಿರ್ತಾರೆ. ಅವಾಗ ಆ ಹೀರೋ ತಂದಿದ್ದ ಮಣ್ಣಾಗ್ಲಿ ಸ್ವಲ್ಪ ಅಲ್ಲಿ ತೊಗೊಂಡ್ ಬಂದಿರ್ತಾರೆ ಸೇತುದಿಂದ, ಅದು 18,000 ಹಿಂದಿಂದ ಇರ್ಬೋದು ಅಂತ ವಿಚಾರ ಹೇಳ್ತಾರ. ಅಂದ್ರೆ ಅನುಮಾನ ವ್ಯಕ್ತಪಡಿಸ್ತಾರೆ. ಪಡಿಸಿದ ಬಳಿಕ ಇಟ್ಟ ಸಾಕಿನ್ನ ಇದ್ರ ಮ್ಯಾಗಿನ ಸಾಕಂತ ಹೇಳಿ ಹೆಡ್ ಹೇಳ್ತಾನು. ಆದ್ರೂ ಹೀರೋ ಏನ್ ಹೇಳ್ತಾನಪ್ಪ ಅಂದ್ರೆ ಇಷ್ಟ ನಮಗೆ ಸಾಕಾಗಿಲ್ಲ, ಅಲ್ಲಿ ಇರುವಂತ ಕಲ್ಲುಗಳನ್ನ ತಗೊಂಡ ನಾವು ಈಗ ಬರ್ಬೇಕು, ಆ ಕಲ್ಲಿನ ಒಂದು ಇನ್ಕ್ವೈರಿ ಮಾಡ್ರಂದ್ರೆ ನಾವು ಕರೆಕ್ಟ್ ನಮ್ಗೆ ಪ್ರೂಫ್ ಸಿಗ್ತೈತಿ, ಎಷ್ಟು ವರ್ಷದ ಹಿಂದಿಂದ ಐತಿ ಅನ್ನೋದನ್ನ ಹೇಳ್ತಾನು. ಈಗ ಮತ್ತ ಆ ಒಂದ್ ಕಲ್ ತರಾಕ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಸೂಟನ್ನು ತಗೊಂಡ್ ಹೋಗ್ತಾನು. ಆ ಒಂದ್ ಕಲ್ಲು ಹುಡುಕ್ಯಾಡ್ತಾರ. ಆ ಒಂದ್ ಕಲ್ಲ ಬರ್ತಿರಂಗಿಲ್ಲ. ಬಂದ್ ಬಳಿಕ ಹಂಗ ನಮ್ಮ ಹೀರೋ ಈ ಟೀಮ್ ಇಬ್ರು ಇಲ್ಲೇ ಇದ್ದಾಗ ಹೀರೋ ಹಂಗ ಮುಂದ್ ಹೋಗಾಕ್ ಹತ್ತಾನು. ಮುಂದ್ ಹೋಗಾಕ್ ಹತ್ತದ ಬಳಿಕ ಅಲ್ಲಿ ಏನಾಕೈತಿ ಅಂದ್ರೆ ಆ ಒಬ್ಬ ಶ್ರೀಲಂಕಾದ ನೀರ್ ಇರ್ತಾವ್ರಿ. ಅಂದ್ರೆ ಅಲ್ಲಿ ಬಾರ್ಡರ್ ಇಂಡಿಯಾ ಬಾರ್ಡರ್ ಮುಗಿದ ಶ್ರೀಲಂಕಾ ಬಾರ್ಡರ್ ಮುಂದ್ ಹತ್ತಿರ್ತೈತಿ. ಆ ಒಂದು ಕಲ್ಲು ಇರೋದು ಶ್ರೀಲಂಕಾ ಬಾರ್ಡರ್ದಾಗ ಇರ್ತೈತಿ. ಹಂಗ ಮುಂದ್ ಹೋಗ್ಕಾನು. ಈ ಕಡೆ ಈ ಒಬ್ಬ ಹೆಡ್ ಇರ್ತಾನೆ ಅಂದ್ರೆ ಅಲ್ಲಿ ಹೋಗ್ಬೇಡ ಅಂತ ಹೇಳ್ತಾನು. ಆದ್ರೂ ಕೂಡ ಹೀರೋ ಅದನ್ನ ಲೆಕ್ಕ ಮಾಡಲ್ದ ನಾವು ಹೋಗ್ಕಾನು ಅನ್ನೋದ್ರೊಳಗಾಗಿ ಆ ಒಂದ್ ಇನ್ನೇನ್ ಆ ಕಲ್ಲು ತಗೋಬೇಕಂತ ಹೇಳಿ ಹೀರೋ ಕೈ ಹಾಕ್ತಿರ್ತಾನು. ಅವಾಗ ಈ ಹೆಡ್ ಇದ್ದ ಏನ್ ಮಾಡ್ತಾನಪ್ಪ, ಆ ಒಂದು ಮಷಿನ್ ಇರ್ತಲ್ಲ ಅವ್ನ ಹಗ್ಗ ಕಟ್ಟಿರ್ತಾರೋ ಅದನ್ನ ಜಗ್ಗಿ ಬಿಡ್ತಾನ. ಜಗ್ರು ಇಲ್ಲಿ ಏನ್ ಗೊತ್ತಾಕತ್ತಪ್ಪ ಅಂದ್ರೆ ಹೀರೋ ಆ ಒಂದು ಸೂಟದಾಗಿಂದ ಹೋಗಿ ಆ ಒಂದು ಕಲ್ಲನ್ನು ತಗೊಂಡ ಈಗ ಆ ರಾಮಸೇತು ಮ್ಯಾಗಿಂದ ನಡ್ಕೋತ ಬರಾಕತ್ತಾನ ಅನ್ನೋದು ನಮ್ಗೆ ಇಲ್ಲಿ ತೋರಿಸ್ತಾರ. ಇನ್ ಮ್ಯಾಗ ಆ ಕಲ್ಲನ್ನ ಇಟ್ಕೊಂಡ ಒಂದು ಲ್ಯಾಬ್ದಾಗ ಟೆಸ್ಟ್ ಮಾಡಕತ್ತಾರೆ. ಟೆಸ್ಟ್ ಮಾಡಿದ ಇಲ್ಲಿ ಒಂದು ಶಾಕಿಂಗ್ ವಿಚಾರ ಏನ್ ಹೊಂಟಪ್ಪ ಅಂದ್ರೆ ಈ ಕಲ್ಲು ಇರುದ ಒಂದು 7000 ವರ್ಷದ ಹಿಂದನ ತಂದ ಇದನ್ನ ಇಲ್ಲಿ ಕಟ್ಟಲಾಗೈತಿ ಅಂತ ಹೇಳ್ತಾರ. ಅಲ್ಲಿ ಹೀರೋನ್ ಜೋಡ್ ಮತ್ತೊಬ್ಬ ಇಬ್ರು ಹೆಣ್ಮಕ್ಳು ಇರ್ತಾರ. ಅವರು ಕೂಡ ಈ ಒಂದು ರಾಮಸೇತು ರಾಮನ ಕಟ್ಟಿದ್ದ ಪ್ರೂವ್ ಆಕತಿ. ಕರೆಕ್ಟ್, ಇದು 7000 ವರ್ಷದ ಹಿಂದೆ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡೈತಿ ಅಂತ ಹೇಳ್ತಾರ. ಅಕಸ್ಮಾತ್ ಆಗಿ ಕಲ್ಲುಗಳು ಅಲ್ಲಿಂದ ತೇಲಿ ಬಂದ ಇಲ್ಲಿ ಕುಂಡ್ರಬಹುದು ಅಂತ ವಿಚಾರ ಇದನ್ನು ಮಾಡ್ತಾರೆ. ಆದ್ರೆ ಎಲ್ಲಾ ಕಲ್ಲುಗಳು ಒಂದೇ ರೀತಿಯಾಗಿ ಈ ರೀತಿ ಒಂದು ಸ್ಟೇಟ್ ಆಗಿ ಇರಾಕ ಸಾಧ್ಯನೇ ಇಲ್ಲ ಅಂತ ಒಬ್ಬ ಹೇಳಿದ ಬಳಿಕ ಅವಾಗ ಈ ಒಂದು ಸೇತುವೆ ರಾಮನ ಕಟ್ಟಿದ್ದ ಅಂತ ಹೇಳಿ ಈಗ ಆ ಹೀರೋನು ಕೂಡ ಪ್ರೂವ್ ಮಾಡಕತ್ತಾನ್ರಿ. ಹೀರೋ ಆ ರಾಮ ಕಟ್ಟಿದ್ದ ಅಲ್ಲ ಸೇತುವೆ ಅಂತ ಪ್ರೂವ್ ಮಾಡಕ್ ಬಂದವ ಈಗ ಸಾಕ್ಷಿ ಸಿಕ್ಕ ಬಳಿಕ ಈ ಒಂದು ಸೇತುವೆನ ರಾಮನ ಕಟ್ಟಿದ್ದ ಅಂತ ಹೇಳಿ ಹೀರೋ ಮತ್ತ ಅವನ ಜೋಡಿ ಇದ್ದಿಬ್ರು ಹೆಣ್ಮಕ್ಳು ಕೂಡಿ ಆ ಒಂದ ರಾಮ ಕಟ್ಟಿದ ಸೇತುವೆ ಅಂತ ಹೇಳಿ ಪ್ರೂವ್ ಮಾಡಕ್ ತಯಾರಾಕಾರ. ಈಗ ಈ ಮಾತಿಗೆ ಆ ಒಬ್ಬ ಹೆಡ್ಗಾಗ್ಲಿ ಆ ಬಾಸ್ಗಾಗ್ಲಿ ಆಗಿ ಬರಂಗಿಲ್ಲ. ಈಗ ಏನ್ ಮಾಡ್ತಾನಪ್ಪ ಅಂದ್ರ ಆ ಹೆಡ್ ಇದ್ದವ ಆ ಸಾಕ್ ನಮಗ ಇದೇನ್ ಕೊಳೆಮಿಲ್ಲ, ಆದ್ರ ರಾಮಸೇತು ರಾಮ್ ಕಟ್ಟಿದಲ್ಲ ಅಂತ ಹೇಳತಿ ಹೇಳ್ತಾನ. ಆದ್ರ ನಾ ಬಂದಿದ್ದ ಉದ್ದೇಶ ಇಷ್ಟ, ಆ ಒಂದು ಸೇತುವೆ ಕರೆಕ್ಟ್ ಏನೈತಿ ಅದನ್ನ ಹೇಳೋ ಕರ್ತವ್ಯ ನಂದೈತಿ, ನಾ ಹಂಗ ಸುಳ್ಳು ಹೇಳಂಗಿಲ್ಲ ನಮ್ಮ ಹೀರೋ ಈಗ ಹೇಳ್ತಾನ. ಹೇಳಿದ ಬಳಿಕ ಬಾಸ್ ಕೂಡ ಮಾತಾಡ್ತಾರ. ಇಲ್ಲಿ ಏನಕ್ಕೈತಪ್ಪ ಅಂದ್ರೆ ಬಾಸ್ ಒಂದು ತಲೆ ಓಡಿಸ್ತಾನೆ. ತಲೆ ಓಡಿಸಿ ಏನ್ ಹೇಳ್ತಾನಪ್ಪ ಅಂದ್ರೆ ಈ ಒಂದು ಯಾರ್ಯಾರಿಗೆ ಈ ರಾಮ್ ಕಟ್ಟಿದ್ದ ಐತಿ ಅಂತ ಕೇಳ್ತಾನು. ಅವಾಗ ಹೀರೋನ್ ಜೋಡ ಆ ಇಬ್ರು ಹೆಣ್ಮಕ್ಳು ಕೂಡ ಒಪ್ತಾರ್ರಿ. ಒಪ್ಪದ ಬಳಿಕ ಆದ್ ಇನ್ನ ಹೆಚ್ಚಿಗೆ ಏನಾರೇ ಇದನ್ನ ರಿಸರ್ಚ್ ಮಾಡ್ಕೊರಿ ಅಂದ್ರ ರಾತ್ರಿ ಹೋಗಿ ಶ್ರೀಲಂಕಾದೊಳಗೆ ಅಲ್ಲಿ ಸ್ವಲ್ಪ ಮ್ಯಾಗ ನೀರ್ ಇರ್ತಾರೆ ಅಂದ ಬಳಿಕ ಅಲ್ಲಿ ನಾವು ಏನೋ ಕಲ್ಲು ಹೊಡೆದಾದ್ರೂ ಹೊಡಿಬಹುದು, ಇಂಡಿಯಾದಾಗ ಹೊಡ್ಯಾಕ ಸಾಧ್ಯ ಇಲ್ಲ ರಾಮಸೇತುವನ್ನ. ಅದಕ್ಕೆ ಆ ಶ್ರೀಲಂಕಾದ ವಾಟರ್ದಾಗ ಹೋಗಿ ಅದನ್ನ ಒಡೆಯೋಗ್ರಿ ಅಂತ ಹೇಳ್ತಾನೆ. ಆದ್ರೆ ಈ ಕೆಲಸವನ್ನ ರಾತ್ರಿನ ಮಾಡಬೇಕು ಅಂತ ಹೇಳ್ತಾನೆ. ರಾತ್ರಿ ಆಕತಿ. ರಾತ್ರಿ ಆದ ಬಳಿಕ ಆ ಒಂದ್ ಜಾಗಕ್ಕೆ ಹೋಗಕ್ ತಯಾರಾಕರಿ. ಅಂದ್ರೆ ಬಾಸ್ ಹೇಳಿರ್ತಾನ್ರ ರಾತ್ರಿನ ಹೋಗಿ ಆ ಒಂದ್ ಸೇತುವೆಯನ್ನ ಸ್ವಲ್ಪ ಒಡೆದ ಅಲ್ಲಿ ಒಂದು ಕಲ್ಲು ತೊಗೊಂಡ್ಬರ್ರಿ ರಿಸರ್ಚ್ ಮಾಡ್ರಿ ಅಂತ ಹೇಳಿರ್ತಾನ. ಹಂಗಾಗಿ ಒಂದು ಹಡಗ ಏನಿರ್ತೈತ್ರಿ, ಒಂದ್ ಸಣ್ಣ ಪಂಡುಬಿ ಗತಿ ಇರ್ತೈತ್ರಿ, ಅದಕ್ಕೆ ಕನ್ನಡದಾಗ ಪಂಡುಬಿ ಅಂತಾರ. ಆ ಪಂಡುಬಿ ಒಳಗೆ ಕೂತ ಮೂರು ಜನ ಕೂಡಿ ಅಲ್ಲಿ ಹೋಗಕತ್ತಾರ. ಹೋಗೋ ಟೈಮ್ದಾಗ ಇಲ್ಲಿ ಒಂದು ಮತ್ತೊಂದು ವಿಷಯ ಏನ್ ಗೊತ್ತಾಕತ್ತಪ್ಪ ಅಂದ್ರೆ ಅದೇನ್ ಸಿಕ್ಕಿರ್ತೈತ್ರಲ್ಲ ಕಲ್ಲ, ಆ ಕಲ್ಲು ಕೂಡ ಆ ಒಬ್ಬ ಹೆಣ್ಮಗಳ ಆ ಬ್ಯಾಗ್ದಾಗ ಇಟ್ಕೊಂಡ ಕಲ್ಲನ್ನ ತಗೊಂಡ ತನ್ನ ಜೋಡನ್ನ ತಗೊಂಡ್ ಬಂದಿರ್ತಾಳ. ಈ ವಿಷಯನ ಅಲ್ಲೇ ಕೂತಲ್ಲೇ ಚರ್ಚೆ ಮಾಡ್ತಾರೆ. ಹಂಗ ಮುಂದೆ ಹಡಗ ತೆಳಗಿಳ್ಕೊಂಡು ಹೋಗ್ತೈತಿ. ತೆಳಗಿಳಿದ ಬಳಿಕ ಅಲ್ಲಿ ಏನೋ ಆ ಒಂದು ತನ್ನ ಡ್ರಿಲ್ಲಿಂಗ್ ಶುರು ಮಾಡೋದ್ರೊಳಗಾಗಿ ಆ ಒಂದು ಪಂಡುಬಿಗೆ ಇಂಜನ್ದಾಗ ಹೀಟ್ ಆಗಕತ್ತೈತಿ. ಅವಾಗ ಅಲ್ಲಿ ಇದ್ದಿದ್ದ ಕರೆ ಕರೆ ನಿಜವಾದ ರೂಪ ಗೊತ್ತಾಗೋದಂದ್ರೆ ಈ ಹೆಡ್ ಇದ್ದವ ಈ ಮೂರು ಜನ ಸಾಯಲತ್ ಹೇಳಿ ಆ ಇದ್ರೊಳಗೆ ಕುಂಡ್ರಿಸಿ ಕಳ್ಸಿರ್ತಾನ್ರಿ. ಅಲ್ಲಿ ಜಾಕೆಟ್ ಹುಡುಕ್ಯಾಡ್ತಾರ, ಲೈಫ್ ಜಾಕೆಟ್ ಇರಂಗಿಲ್ಲ. ಅವಾಗ ಗೊತ್ತಾಕತಿ ಹೀರೋಗ್ ನಮ್ಮನ್ನ ಬೇಕು ಬೇಕಾದ್ಲಿ ಸಾಯಿಸೋ ಸಲುವಾಗಿನ ಇವರು ಈ ರೀತಿಯಾಗಿ ಪ್ಲಾನ್ ಮಾಡಿದ್ರು ಅಂತ ಗೊತ್ತಾಕತಿ. ಹಂಗ ಮಳಿ ಗಾಳಿ ಇರ್ತೈತ್ರಿ. ಹಂಗ ಮ್ಯಾಗ ಬರ್ತಾನ. ಮ್ಯಾಗ ಬಂದ ಅಲ್ಲಿ ಒಬ್ಬ ಯಾವ ಒಬ್ಬ ವ್ಯಕ್ತಿ ಬಂದ ಇವನನ್ನ ಕಾಪಾಡಿ ತನ್ನ ಹಡಗನ ಕುಂಸ್ಕೊಂಡ ಹೋಗ್ಬಿಡ್ತಾನ್ರಿ. ಈಗ ಆ ಕಾಪಾಡಿರ್ತಾನಲ್ಲ ಏನ್ ವ್ಯಕ್ತಿ, ಆ ವ್ಯಕ್ತಿ ಶ್ರೀಲಂಕಾದವ ಇರ್ತಾನ್ರಿ. ಅವ್ರ ಮೂರು ಮಂದಿನ ತಗೊಂಡ ಅಲ್ಲಿ ದಡಕ್ ಹೋಗ್ತಾನ. ದಡಕ್ ಹೋಗಿ ಅಲ್ಲಿ ರಾತ್ರಿ ಕೂತ ಇನ್ ಮ್ಯಾಗ ನಾ ನಿಮ್ಗೆ ರಿಸರ್ಚ್ ಮಾಡಕ್ ಹೆಲ್ಪ್ ಮಾಡ್ತಾನು, ಆದ್ರೆ ಏನ್ ಹೆಲ್ಪ್ ಮಾಡಿರ್ತಾನೋ ಅದ್ರದೆಲ್ಲ ಲೆಕ್ಕ ಬರ್ದಿರ್ತಾನ ಅಂತ ಹೇಳಿ ಒಂದ್ ಬುಕ್ನ್ಯಾಗ ಬರ್ದಿಡಾಕತ್ತಾನ. ಮರುದಿನ ಎದ್ದ ಆ ಒಂದು ಮತ್ತೆ ಬೋಟ್ನ್ಯಾಗ ಕೂತ ಹೊಂಟಿರ್ತಾರ. ಅವಾಗ ಒಬ್ರು ಮುಂದಿನಿಂದ ಆ ಏನ್ ಇವ್ರನ್ನ ಕೊಲ್ಬೇಕಂತ ಏನ್ ಬಂದಿರ್ತಾರಲ್ಲ ಆ ಹೆಡ್ ಅದು ಅವರ ಬರ್ತಿರ್ತಾರ. ಅಲ್ಲಿ ತಪ್ಸ್ಕೊಂಡ ಒಂದ್ ಕಾಡ್ನ್ಯಾಗ ಹೋಗ್ಬಿಡ್ತಾರೆ. ಬಾಳಿ ಈ ಒಬ್ಬ ಎಲ್ಲರೂ ಸೇರಿ ಆ ತಪ್ಸ್ಕೊಂಡು ಹೋಗೋ ಟೈಮ್ನಾಗ ಆ ಒಬ್ಬ ಹೆಣ್ಮಗಳು ಏನಿರ್ತಾರಲ್ಲ ಕಲ್ಲನ್ನ ತಗೊಂಡ್ ಏನ್ ಬಂದಿರ್ತಾಳ ಬ್ಯಾಗ್ದಾಗ ಇಟ್ಕೊಂಡು, ಆ ಹೆಣ್ಮಗಳು ಈಗ ಇಲ್ಲಿ ಸತ್ತಿರ್ತಾಳ. ಅಂದ್ರ ಇಲ್ಲೇ ಒಂದ್ ಹೋಗುತ್ನ್ಯಾಗ ಆಕಿಗೂ ಒಂದು ಗುಂಡು ಕೂತ ಆಕಿನೂ ಸತ್ ಬಿಡ್ತಾಳ್ರಿ. ಅಲ್ಲಿಂದ ಎಲ್ಲ ಒಂದು ಪ್ಯಾಥೋ ಫೀಲ್ನ್ಯಾಗ ಮನಸ್ಸಿಗೆ ದುಃಖ ಆಗಿ ಆ ಒಂದ್ ಜಾಗದಾಗ ಕೂತಿರ್ತಾರ. ಅವಾಗ ಸ್ಯಾಟಲೈಟ್ ಫೋನ್ದಿಂದ ಹೀರೋ ಇದ್ದವ ತನ್ನ ಹೆಂಡತಿಗೆ ಫೋನ್ ಹಚ್ಚಿ ನಡೆದಿದ್ದ ವಿಷಯ ಎಲ್ಲ ಹೇಳ್ತಾನ. ಅವರು ಈ ರಾಮ್ ಸೇತುವನ್ನು ಒಡೆಯಬೇಕಾಗಿತ್ತು, ಆದ್ರೆ ರಾಮ್ ಸೇತು ರಾಮ್ ಕಟ್ಟಿದ್ದೈತಿ ಅದು ಪ್ರೂವ್ ಮಾಡೋದು ಅಂತ ಹೇಳ್ತಾನ. ಅನ್ನೋದ್ರೊಳಗಾಗಿ ಅದ ಒಂದು ಕ್ಯಾಂಪ್ನ್ಯಾಗ ಅಲ್ಲಿ ರಾವಣನ ಪೂಜೆ ನಡೀತಿರ್ತೈತಿ. ಅವಾಗ ಹೀರೋಗ ಒಂದು ಐಡಿಯಾ ಏನ್ ಬರ್ತದಪ್ಪ ಅಂದ್ರೆ ರಾಮ್ ಇದ್ದ ಅನ್ಲಕ್ ಕೇವಲ ಇಂಡಿಯಾದಾಗ ಪ್ರೂಫ್ ಮಾಡೋಕ್ಕಿಂತ ರಾವಣ ಇದ್ದ ಅನ್ನೋದು ಪ್ರೂವ್ ಮಾಡ್ರೆ ರಾಮ್ ಇದ್ದ ಅನ್ನೋದು ಕನ್ಫರ್ಮ್ ಆಕೈತಿ ಅಂತ ಹೇಳಿ ಮಾತಾಡ್ತಾನ. ಹಂಗ ಬಳಿಕ ಇನ್ ಮ್ಯಾಗ ಏನ್ ಮಾಡ್ತಾನಪ್ಪ ಅಂದ್ರೆ ರಾವಣನ ಹುಡುಕ್ಯಾಡಕ್ ಶುರು ಮಾಡ್ತಾರ. ಅಂದ್ರೆ ರಾವಣನ ಲಂಕಾ ಎಲ್ಲಿತ್ತು, ಅವನ ಅರಮನೆ ಎಲ್ಲಿತ್ತು, ಅವ ಎಲ್ಲೆಲ್ಲಿ ತಿರುಗಾಡ್ತಿದ್ದ, ಅವನ ಗುಹೆಗಳು ಎಲ್ಲಿದ್ದು ಅನ್ನೋದನ್ನ ಹುಡುಕಾಡಕ ಈಗ ತಯಾರಿ ನಡೆಸ್ತಾರೆ. ಆ ಒಬ್ಬ ಏನ್ ಕಾಪಾಡಿರ್ತಾನಲ್ಲ ಆ ವ್ಯಕ್ತಿ ಹೆಸರು ಎ ಪಿ ರೀ. ಎ ಪಿ ಇದ್ದಿದ್ದ ಎ ಪಿ ಮತ್ತ ಆರ್ಯನ ಮತ್ತ ಹೀರೋಯಿನಿ ಮೂರು ಜನ ಸೇರಿ ಒಂದ್ ಲೈಬ್ರರಿಗೆ ಹೋಗ್ತಾರ. ಆ ಲೈಬ್ರರಿ ಒಳಗ ಪುಸ್ತಕ ಇರಂಗಿಲ್ಲ ಅಂತ ಗೊತ್ತಾಕತಿ. ಹಂಗ ಇಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಬೇರೆ ಕಡೆ ಲೈಬ್ರರಿ ಇತ್ತು ಆ ಟೈಮ್ದಾಗ, ಆ ಲೈಬ್ರರಿ ಒಳಗೆ ಇಟ್ಟಾರು ಅಂತ ಹೇಳ್ತಾನ. ಅಲ್ಲಿಂದ ಆ ಲೈಬ್ರರಿ ಹೋಗ್ತಾರ. ಅಲ್ಲೆಲ್ಲ ಪುಸ್ತಕಗಳನ್ನ ನೋಡಿ ಅಲ್ಲಿ ಸ್ವಲ್ಪ ಕನ್ಕ್ಲೂಷನ್ ಗಳನ್ನ ಇರ್ತಾವ್ರಿ. ಎಲ್ಲಾ ಕನ್ಫ್ಯೂಷನ್ ಗಳನ್ನ ಇಲ್ಲಿ ಕ್ಲಿಯರ್ ಮಾಡ್ಕೋತಾರ. ಅಂದ್ರ ರಾವಣ ಗುಹೆ ಇರ್ತತಿ. ಆ ರಾವಣನ ಮಾವ ಆದಂತವ ಆ ಒಂದು ಬುಕ್ ಅನ್ನ ಬರೆದಿಟ್ಟಿರ್ತಾನೋ ಅನ್ನೋದ ಇಲ್ಲಿ ಸ್ವಲ್ಪ ಗೊತ್ತಾಕತ್ರಿ. ಒಂದ ಗುಹೆ ಸಿಗ್ತತಿ, ಟನಲ್ ಇರ್ತತಿ. ಟನಲ್ ಮೂಲಕ ಹೋದ್ರ ಹೋಗಿ ಅಲ್ಲಿ ರಾವಣನ ಒಂದು ಕುರುಹುಗಳು ನಮ್ಗೆ ಕಾಣಬಹುದು ಅಂತ ಹೇಳ್ತಾರ. ಹೇಳಿದ ಬಳಿಕ ಇಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ರಾವಣ ಇದ್ದಿದ್ದ ಎಲ್ಲಿಪ್ಪ ಅಂದ್ರ ಅಶೋಕ ವಾಟಿಕಕ್ಕೆ ಹೋಗ್ಬೇಕಾಕತ್ರಿ. ಅಂದ್ರ ಅಶೋಕವನಕ್ಕೆ. ಆ ಟೈಮ್ದಾಗ ಅಶೋಕವನ ಇತ್ತು, ಈಗ ಅಶೋಕ ವಾಟಿಕ ಆಗಿರ್ತತಿ. ಅಲ್ಲಿದಿಂದ ಆ ಟನಲ್ ನಮ್ಗೆ ಸಿಗ್ತತಿ ಅಂತ ಹೇಳಿ ಅಶೋಕ ವಾಟಿಕಕ್ಕೆ ಹೋಗಾಕ ತಯಾರಾಕಾರ್ರಿ. ಈಗ ಅಶೋಕ ವಾಟಿಕಾದಿಂದ ಅಲ್ಲಿ ಮೊಸಳೆಯ ಒಂದ್ ಜಾಗ ಇರ್ತೈತ್ರಿ. ಅಂದ್ರೆ ಮೊಸಳೆಯ ರೂಪದಾಗ ಒಂದೇನೋ ಚಿತ್ರ ತೋರಿಸಿರ್ತಾರೋ. ಅಲ್ಲಿದಿಂದ ಮೊಸಳೆ ಇರುವಂತ ಒಂದ್ ಜಾಗಕ್ಕೆ ಆ ಅಶೋಕ ವಾಟಿಕದವರು ಹೀರೋ ಮತ್ತ ಇವರು ಹೀರೋಯಿನಿ ಮತ್ತ ಆ ಎಪಿ ಇದ್ದವ ಮೂರು ಜನ ಸೇರಿ ಹೊಕ್ಕಾರ್ರಿ. ಹಳಗ ನಾವ್ನ ಕೂತ್ ಹೋಗ್ಕಾರು. ಈ ಕಡೆ ಹಿಂಗ ಆ ಏನು ಲೈಬ್ರರಿಯನ್ ಇರ್ತಾನಲ್ಲ, ಆ ಲೈಬ್ರರಿಯನ್ ಪುಸ್ತಕ ಏನ್ ಕೊಟ್ಟಿರ್ತಾನಲ್ಲ ಅವ್ನು ನೋಡಾಕತ್ತಿ ತಾಳೆಗರಿ ಒಳಗ. ಈಗ ಆ ಲೈಬ್ರರಿಯನ್ನ ಹುಡುಕ್ಯಾಡಕ ಆ ಹೆಡ್ ಬಂದಿರ್ತಾನ್ರಿ. ಅಂದ್ರ ಒಂದ್ ಐದಾರು ಜನ ತಗೊಂಡ ಆ ಟೀಮ್ ತಗೊಂಡ ಇವನನ್ನ ಅವ್ರೆಲ್ಲಿ ಹೋದ್ರು ಕೇಳ್ತಾನ. ಹಿಂಗ ಅಶೋಕ ವಾಟಿಕಕ್ಕೆ ಪಾದ್ರು ಅಂತ ಆ ಒಬ್ಬ ಲೈಬ್ರರಿಯನ್ ಹೇಳ್ತಾನ. ಇಟ್ ಹೇಳಿದ ಬಳಿಕ ಅಲ್ಲಿ ಹೋಗಾಕ ತಯಾರಾಕರಿ. ಅಂದ್ರೆ ಇನ್ ನಾವು ಹೋದ್ವಿ ಅಂದ್ರೆ ಲೇಟ್ ಆಕತಿ, ಅದಕ್ಕೆ ಹೆಲಿಕಾಪ್ಟರ್ದಾಗ ಹೋಗಾಕ ಈ ಒಬ್ಬ ಹೆಡ್ ತಯಾರಾಕನ್ರಿ. ಹೋಗಿ ಅವ್ರನ್ನ ಕೊಲ್ಬೇಕು ಅನ್ನೋ ವಿಚಾರ ಈ ಹೆಡ್ಗೆ ಇರ್ತೈತಿ. ಈ ಕಡೆ ಹಂಗ ಏನ್ ಮಾಡ್ತಾರಪ್ಪ ಅಂದ್ರೆ ಈಗ ಮೊಸಳೆ ಕಾಣ್ತೈತಿ. ನೀರೊಳಗೆ ಹೊಂಟಾಗ ಈ ನಮ್ಮ ಹೀರೋಗಳಿಗೆ ಒಂದ್ ಮೊಸಳೆ ಕಾಣ್ತೈತಿ. ಆ ಮೊಸಳೆ ಬೆನ್ನತ್ತಿ ಹೋಗ್ತಾರ. ಆದ್ರ ಮೊಸಳೆ ಮುಂದೆ ಹೋಗಿ ಅಲ್ಲಿಂದ ಮಾಯ ಆಗಿಬಿಡ್ತೈತಿ. ಸ್ವಲ್ಪ ನಿಂತು ವಿಚಾರ ಮಾಡ್ಲಕ್ಕ ಈಗ ನೋಡ್ತಾರ್ರಿ, ತೆಳಗ ಒಂದು ಕಲ್ಲಿನ ರೂಪದಾಗ ಮೊಸಳೆಯ ಆಕಾರ ನೀರಿನಾಗ ಇರ್ತೈತಿ. ಅಲ್ಲಿ ನೀರಾಗ ಜಿಗದಂದ್ರೆ ಆ ಒಂದು ಟನಲ್ ಏನಿರ್ತೈತಿ ನೀರೊಳಗೆ ಇರ್ತೈತಿ. ಆ ಟೈಮ್ದಾಗ ಇದ್ದಿದ್ದೆಲ್ಲ ಮುಚ್ಕೊಂಡಿರ್ತೈತಿ ಅನ್ನೋದು ನಮ್ಗೆ ಗೊತ್ತಾಕೈತಿ. ಆ ನೀರೊಳಗಿಂದ ಹಾರಿ ಆ ಒಂದು ಟನಲ್ದಾಗಿಂದ ಪಾರಾಗಿ ಆ ಒಂದು ಮತ್ತೊಂದು ಟನಲ್ಗೆ ಹೋಗಾರ್ರಿ. ಅಂದ್ರೆ ಇಲ್ಲಿದಿಂದ ರಾವಣ ಯಾವ ರೀತಿಯಾಗಿದ್ದ ಅನ್ನೋದು ಸಾಕ್ಷಿ ಸಿಗ್ತಾವ್ರಿ ನಮ್ಮ ಹೀರೋಗಳಿಗೆ. ಈಗ ಹಂಗ ಏನ್ ಮಾಡ್ತಾರಪ್ಪ ಅಂದ್ರೆ ಮೂರು ಜನ ನಡ್ಕೋತ ಹೋಗುವಾಗ ಒಂದ್ ಕಡೆ ಮೂರ್ ಹಾದಿ ಬರ್ತಾವ. ಮೂರ್ ಹಾದಿ ಬಂದ ಬಳಿಕ ಅವಾಗ ಒಂದ್ ಹಾದಿಲಿ ಆ ಎಪಿ ಇದ್ದವ ಕರ್ಕೊಂಡ್ ಹೋಗ್ತಾನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿರುವಂತ ಎಲ್ಲಾ ಒಂದು ಜಾಗದಾಗ ರಾವಣ ಇರುವಂತ ಒಂದು ಕುರುಹುಗಳು ಸಿಗ್ತಾ ಹೋಗ್ತಾವ್ರಿ. ಅಂದ್ರ ರಾವಣನ ಬಗ್ಗೆ ಸಾಕ್ಷಿ ಸಾಕ್ಷಿ ಇರ್ತಾವ್ರಿ. ಅಂದ್ರೆ ಆ ಟೈಮ್ದಾಗ ಕೋಡ್ಗಳು ರೀತಿಯಿಂದ ಬರೆದಿರ್ತಾರ. ಹಂಗ ಅಲ್ಲಿಂದ ಮುಂದೆ ಕಂಟಿನ್ಯೂ ಆಗಿ ಹಂಗ ಫೋಟೋ ಹೊಡ್ಕೊಂಡ ನಮ್ಮ ಹೀರೋ ಅದು ಸಾಕ್ಷಿ ಎಲ್ಲ ತಗೊಂಡ ಹಂಗ ಮುಂದೆ ಹೋಗ್ತಾರ್ರಿ. ಹಂಗ ಮುಂದುವರೆದು ಏನಾಕೈತಿಪ್ಪ ಅಂದ್ರೆ ಇಲ್ಲಿ ಒಂದು ತ್ರಿಕೋನ ಆಕಾರದಾಗ ಏನ ಒಂದು ತಾಳೆಗರಿ ಒಳಗೆ ನೋಡಿರ್ತಾರಲ್ಲ ತ್ರಿಕೋನ ಆಕಾರದಾಗ ರಾವಣನ ಅರಮನೆ ಅಂತ ಹೇಳಿ, ಆ ಒಂದು ತ್ರಿಕೋನ ಆಕಾರ ಈಗ ಇಲ್ಲಿ ಕಾಣ್ತತಿ. ಅಂದ್ರೆ ಅದು ಮುಚ್ಚಿ ಹೋಗಿರ್ತೈತಿ ಮಣ್ಣಾಗ ಅಂತ ಹೇಳಿ ನಮ್ಗೆ ತೋರಿಸ್ತಾರ. ನಮಗ ಈಗ ಏನಾಕೈತಿ ಅಂದ್ರೆ ಹೀರೋ ಮತ್ತೆ ಈ ಕಡೆ ಮತ್ತೊಬ್ಬ ಹೀರೋಯಿನ್ ಇದ್ದಕ್ಕಿ ಬೇರೆ ಹಾದಿಲಿ ಹೋಗೋಣ ಅಂತಾರ. ಅವಾಗ ಎಪಿ ಇದ್ದವ ತಡದ ಇಲ್ಲಿ ಹೋಗೋದು ಬೇಡ, ಇಲ್ಲೇ ಒಂದು ತ್ರಿಕೂಟ ಪರ್ವತ ಅಂತ ಐತಿ, ಅಲ್ಲಿ ಹೋಗುನು. ಆ ಒಂದು ತ್ರಿಕೂಟ ಪರ್ವತಕ್ಕ ಅಲ್ಲಿ ಅವಾಗ ಶ್ರೀಪದ ಹತ್ತಿರ್ತಾರೆ. ಅಂದ್ರೆ ಈಗ ತ್ರಿಕೂಟ ಪರ್ವತಕ್ಕ ಆ ಒಂದು ಟನಲ್ ಮೂಲಕನ ಈಗ ಬರ್ತಾರ್ರಿ. ಅಲ್ಲಿ ನೋಡೋದ್ರೊಳಗಾಗಿ ಸಂಜೀವಿನಿ ಅನ್ನುವಂತ ಒಂದು ಹೂವನ್ನು ಕೂಡ ಬಳ್ಳಿ ಇರ್ತೈತಲ್ಲ, ಸಂಜೀವಿನಿ ಬಳ್ಳಿ ಕೂಡ ಅಲ್ಲಿ ಇವ್ರಿಗೆ ಸಿಗ್ತೈತಿ. ಅದ್ರದ್ದು ಒಂದು ಇದನ್ನ ಮುರ್ಕೊಂಡ ಬ್ಯಾಗ್ನಾಗ ಇಟ್ಕೋತಾರೆ. ಹಂಗ ಒಂದು ಕಲ್ಲು ಕೂಡ ಬ್ಯಾಗ್ನಾಗ ಇರ್ತೈತಿ. ಆ ಒಂದು ತಾಳೆಗರಿಯ ಒಂದು ಬರ್ದಿದ್ದು ಕೂಡ ಬ್ಯಾಗ್ನಾಗ ಇರ್ತೈತಿ. ಅದನ್ನೆಲ್ಲ ಇಟ್ಕೊಂಡ ಇನ್ ಹಂಗ ಮುಂದೆ ಬೇರೆ ಕಡೆ ಹೋಗಿರ್ತಾರ. ಅವಾಗ ಸಡನ್ಲಿ ಏನಾಕೈತಪ್ಪ ಅಂದ್ರೆ ಒಂದು ಹೆಲಿಕಾಪ್ಟರ್ದಾಗ ಇವ್ರ ಮ್ಯಾಗ ಅಟ್ಯಾಕ್ ಆಕೈತಿ. ಅಟ್ಯಾಕ್ ಆದ ಬಳಿಕ ಹೆಲಿಕಾಪ್ಟರ್ ಮ್ಯಾಗ ಈ ಆರ್ಯನ ಮತ್ತು ಈ ಒಬ್ಬ ಹೆಣ್ಮಗಳು ಇಬ್ರು ಕೂಡ ಹತ್ತಾರೆ. ಆದ್ರೆ ಇವ ಈ ಎಪಿ ಇದ್ದ ಹೊತ್ತದ್ರೊಳಗಾಗಿ ಅವ್ನು ಗುಂಡು ಗೊತ್ತಾ ಅಲ್ಲೇ ಬಿದ್ದು ಬಿಡ್ತಾನೆ. ಅವಾಗ ಹೀರೋಗ ಒಂದ್ ಸ್ವಲ್ಪ ಮತ್ತು ಆ ಹೆಣ್ಮಗಳಿಗೆ ದುಃಖ ಆಕೈತಿ. ಅಲ್ಲಿಂದ ಬೇರೆ ಕಡೆ ಹೋಗ್ಬೇಕು ಅನ್ನೋದ್ರೊಳಗಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಮಾತು ಅಟ್ಯಾಕ್ ಮಾಡಕ್ ಬರ್ತಾನ್ರಿ ಆ ಒಬ್ಬ ಹೆಡ್ ಇದ್ದ. ಅಟ್ಯಾಕ್ ಮಾಡಕ್ ಬಂದ್ಬೇಕು. ಈ ಸಲ ಒಂದು ಪ್ಲಾನಿಂಗ್ ಏನ್ ಮಾಡಿರ್ತಾನ ಅಂದ್ರೆ ಆ ಹೀರೋನ ಹೆಂಡತಿಯನ್ನ ಕೂಡ ಹೆಲಿಕಾಪ್ಟರ್ನ ಕರ್ಕೊಂಡ್ ಬಂದಿರ್ತಾನೆ. ಇಲ್ಲಿಂದ ಹೀರೋ ಆ ಒಂದು ಹೆಲಿಕಾಪ್ಟರ್ದಾಗ ಹತ್ತಬೇಕಾಕತಿ. ಹತ್ತಿ ಅಲ್ಲಿ ಅಲ್ಲಿ ಫೈಟ್ ನಡೀತೈತಿ ಒಂದು ಹೆಲಿಕಾಪ್ಟರ್ದಾಗ. ಫೈಟ್ ನಡೀದ್ರೊಳಗಾಗಿ ಆ ಹೆಲಿಕಾಪ್ಟರ್ ಬ್ಯಾಲೆನ್ಸ್ ತಪ್ಪಿ, ಅಂದ್ರೆ ಆ ಹೆಲಿಕಾಪ್ಟರ್ದೊಳಗೆ ಇರುವಂತ ಒಬ್ಬ ಪೈಲಟ್ ಸತ್ತ ಆ ಹೆಲಿಕಾಪ್ಟರ್ ಬ್ಯಾಲೆನ್ಸ್ ತಪ್ಪಿ ಬೀಳ್ತೈತಿ. ಈ ಹೆಲಿಕಾಪ್ಟರ್ ಆಕ್ಸಿಡೆಂಟ್ ಆಗಿ ಬಿದ್ದ ಬಳಕ ಏನಾಕೈತಪ್ಪ ಅಂದ್ರೆ ಮೂರು ಜನ ಅಂದ್ರೆ ಹೀರೋ, ಹೀರೋನ್ ಹೆಂಡತಿ ಮತ್ತು ಆ ಒಬ್ಬ ಹೆಣ್ಮಗಳು, ಈ ಮೂರು ಜನ ಹೊರಗೆ ಬರ್ತಾರೆ. ಹೊರಗೆ ಬಂದ ಬಳಿಕ ಹಂಗ ಏನೋ ಒಂದು ಮಾತಾಡ್ಕೋತ ಕೂತಾಗ ಆ ಒಂದು ಬ್ಯಾಗ್ನ್ಯಾಗ ಕಲ್ಲು ಇದ್ದಿದ್ದು ಗೊತ್ತಾಕತಿ. ಎಲ್ಲ ಇದ್ದಿದ್ದು ಗೊತ್ತಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಹೋಗಿ ಆ ಒಂದು ಬ್ಯಾಗ್ನ ತರಾಕ ಹೋಗ್ತಾನ. ಒಳಗೆ ಹೋದ ಬಳಿಕ ತೆಗೆದು ಬ್ಯಾಗ್ ನೋಡ್ತಾನ. ಬ್ಯಾಗ್ನ್ಯಾಗ ಆ ಕಲ್ಲು ಇರ್ತೈತಿ, ಸಂಜೀವಿನಿ ಕಡ್ಡಿ ಇರ್ತೈತಿ, ಎಲ್ಲ ಈ ಒಂದು ಬ್ಯಾಗ್ನ್ಯಾಗ ಇರ್ತೈತಿ. ಹಂಗ ಅಂದ್ರೆ ಆ ಎಪಿ ಇದ್ದವ ತೆಳಗ್ ಬೀಳುತ್ನ್ಯಾಗ ಆ ಒಂದು ಬ್ಯಾಗನ್ನ ಇವನು ಹೀರೋನ್ ಕೈ ಕೊಟ್ಟ ಬಿದ್ದಿರ್ತಾನ್ರಿ. ಹಂಗ ಇಲ್ಲಿ ಹೆಲಿಕಾಪ್ಟರ್ ಒಳಗೆ ಆಕ್ಸಿಡೆಂಟ್ ಆದ ಬಳಿಕ ಏನಾಗಿರ್ತೈತೆ ಅಂದ್ರೆ ಈ ಏನ್ ಒಂದು ಹೆಡ್ ಇರ್ತಾನಲ್ಲ ಅವ ಅಲ್ಲೇ ಬಿದ್ದಿರ್ತಾನ. ಫೈಟ್ ಆಡಿ ಹೆಲಿಕಾಪ್ಟರ್ ಆಕ್ಸಿಡೆಂಟ್ ಆಗಿರೋದು ಭಾಳ ಹೋಗಿರ್ತೈತಿ. ಅವನನ್ನು ಕೂಡ ಈಗ ಹೀರೋ ತಂದ ಈ ಕಡೆ ಹೊರ ತಂದ ರಕ್ಷಣೆ ಮಾಡ್ತಾರೆ. ಈಗ ಕೋರ್ಟ್ ಇದ್ದಿದ್ದ 3 ದಿನ ಟೈಮ್ ಕೊಟ್ಟಿರ್ತೈತಿ. ರಾಮ ಈ ಸೇತುವೆಯನ್ನ ಕಟ್ಟಿದ ಹೇಳಿ ನಮಗ ಒಂದು ಬಲವಾದ ಪ್ರೂಫ್ಗಳನ್ನ ತಂದು ತೋರಿಸ್ರಿ, ಅಥವಾ ಇರ್ಲಿಕ್ಕಂದ್ರೆ ನಾವು ಆ ಸೇತುವೆಯನ್ನ ನಾವು ಕೆಡ್ತೀವಿ, ಕೆಡವಾಕ ಪರ್ಮಿಷನ್ ಕೊಡ್ತೀವಿ ಅನ್ನೋದು ಕೋರ್ಟಿಂದ ಆರ್ಡರ್ ಆಗಿರ್ತೈತಿ. ಇವತ್ತ ಮಧ್ಯದಾಗ ಅದಕ್ಕೆ ಹಿಯರಿಂಗ್ ಇರುತ್ತೆ. ಅಂದ್ರೆ ಹಿಯರಿಂಗ್ ಅಂದ್ರೆ ಆ ಟೈಮ್ದಾಗ ಆ ಒಂದು ಸುಪ್ರೀಂ ಕೋರ್ಟ್ ತನ್ನ ಒಂದು ಹೇಳಿಕೆಯನ್ನ ಹೇಳೋದಿರ್ತೈತಿ, ಆರ್ಡರ್ನ ಕೊಡೋದಿರ್ತೈತಿ. ಅನ್ನೋದ್ರೊಳಗಾಗಿ ಈಗ ಏನ್ ಮಾಡ್ತಾರಪ್ಪ ಅಂದ್ರೆ ಇನ್ ಹೆಂಗ್ ಹೋಗುದು ಅಲ್ಲಿ ಭಾರತ ಶ್ರೀಲಂಕಾದಾಗ ಈಗೆಲ್ಲ ಈ ಟೀಮ್ ಇವ್ರ ತಕ್ಕೆಲ್ಲ ಸಾಕ್ಷಿ ಇರ್ತಾವ, ಇನ್ ಹೆಂಗ್ ಹೋಗೋದು ನಾವು ಹೋಗ್ಬೇಕು ಅನ್ನೋದ್ರೊಳಗಾಗಿ ಅಲ್ಲಿ ಆ ಸುಪ್ರೀಂ ಕೋರ್ಟ್ ತನ್ನ ಆರ್ಡರ್ನ ಹೇಳ್ತತಿ. ಹೆಂಗ್ ಮಾಡೋದು ಅಂದಾಗ ಇಲ್ಲಿ ಏನ್ ಹೆಡ್ ಬಿದ್ದಿರ್ತಾನ್ರಿ ಕೆಳಗ, ಇವನ ಏನ್ ಮಾಡ್ತಾನಪ್ಪ ಅಂದ್ರೆ ಇಲ್ಲೇ ಆರ್ಮಿ ಕ್ಯಾಂಪ್ ಐತಿ, ನಮ್ಗೆ ಗೊತ್ತಿರುವ ಆರ್ಮಿ ಕ್ಯಾಂಪ್ ಐತಿ, ಅಲ್ಲಿ ಕೆಲಸ ನಾನು ಮಾಡ್ತಾನು, ಅಲ್ಲಿಗೆ ಹೇಳಿ ವಿಮಾನ ಸಿಗ್ತತಿ, ಅದನ್ನ ತಗೊಂಡ ನಾವು ಡೆಲ್ಲಿಗೆ ಹೋಗೋಣ ಅಂತ ಹೇಳ್ತಾನೆ. ಹೇಳಿದ ಬಳಿಕ ಅಲ್ಲಿ ವಿಮಾನದಾಗ ಕೂತ ಇವರೆಲ್ಲರೂ ಸರಿ ಡೆಲ್ಲಿಗೆ ಕೋರ್ಟ್ ಹತ್ತಾಕ ಬರ್ತಾರೆ, ಸುಪ್ರೀಂ ಕೋರ್ಟ್ ಹತ್ತಾಕ ಬರ್ತಾರೆ. ಇನ್ನೇನು ವಾದ ನಡೀತಿರ್ತೈತಿ. ವಾದನಾಗ ಒಬ್ಬ ಲಾಯರ್ ಏನು ವಾದ ಮಾಡ್ತಿರ್ತಾರೋ, ಇದು ಯಾವುದೇ ರೀತಿಯಾಗಿ ರಾಮ್ ಕಟ್ಟಿ ಸೇತುವೆ ಅಲ್ಲ, ನೈಸರ್ಗಿಕ ನಿರ್ಮಿತವಾದ ಸೇತುವೆ ಐತಿ ಅಂತ ಹೇಳ್ತಾರೋ. ಹಿಂಗ ವಾದ ನಡೀತಿರ್ತೈತಿ. ಇನ್ನೇನು ಡಿಸಿಷನ್ ಕೊಡ್ಬೇಕು ಅನ್ನೋದ್ರೊಳಗಾಗಿನ ಹೀರೋ ಅಲ್ಲಿ ಹೊಕ್ಕನ್ರಿ. ಹೀರೋ ಹೋಗಿ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನ ಈಗ ಹೇಳ್ತಾನು. ಆ ಒಂದು ಕಲ್ಲು ಕೂಡ ತೋರಿಸ್ತಾನು. ಅದು ಕಲ್ಲ ಈಗ ನೀರಿನ ತೇಲ್ತಿರ್ತೈತ್ರಿ. ಇದು ರಾಮ್ ಕಟ್ಟಿದಂತ ಹೇಳಿ ಕೆಲವು ಪ್ರೂಫ್ಗಳನ್ನ, ಸಂಜೀವಿನಿ ಕಡ್ಡಿಗಳನ್ನ ಅಲ್ಲಿ ಆಗಿರುವಂತ ಒಂದು ಕೆಲವೊಂದು ಪ್ರೂಫ್ಗಳನ್ನ ಈಗ ತೋರಿಸ್ತಾನ. ತೋರಿಸಿದ ಬಳಿಕ ಸ್ವಲ್ಪ ನಂಬಾಕ ಜಡ್ಜ್ ಇದು ಮಾಡಿದ ಬಳಿಕ ಸ್ವಲ್ಪ ವಾದ ವಿವಾದಗಳಲ್ಲಿ ನಡೀತಾರೆ. ನಡೆದ ಬಳಿಕ ಡಿಟೇಲಿಂಗ್ ದಾಖಲೆ ಏನು ಹೇಳ್ತಾನಪ್ಪ ಅಂದ್ರೆ ಕೋರ್ಟ್ ಏನು ಡಿಸಿಷನ್ ಕೊಡ್ತೈತಿ, ರಾಮ ಸೇತುವೆನ ರಾಮ್ ಕಟ್ಟಿದಂತ ಹೇಳಿ ಪ್ರೂವ್ ಆಗೈತಿ, ಅದಕ್ಕೆ ಯಾವುದೇ ರೀತಿಯಾದ ಆ ರಾಮ ಸೇತುವೆನ ಕೆಡವಂಗಿಲ್ಲ ಅಂತ ಹೇಳಿ ತನ್ನ ಫೈನಲ್ ಕೋರ್ಟ್ ಡಿಸಿಷನ್ ಅನ್ನ ಕೊಟ್ಬಿಡ್ತೈತಿ. ಕೊಟ್ಟ ಬಳಿಕ ಇದರಿಂದ ಎಲ್ಲರೂ ಖುಷಿ ಆಗ್ತಾರೆ, ದೇಶ ಜನತೆನೂ ಖುಷಿ ಆಗ್ತಾರು. ಇಲ್ಲಿ ಏನಾಕೈತಿ ಅಂದ್ರೆ ಮತ್ತೊಂದು ವಿಷಯ, ನಮ್ಮ ಹೀರೋ ಇದ್ದವ ಏನು ಮಾಡ್ತಾನಂದ್ರೆ ಹೋಗಿ ಎದಕ್ಕೆ ಹೋಗಿದ್ದಂದ್ರೆ ಆ ರಾಮ ಸೇತು ಮಾನವ ನಿರ್ಮಿತ ಅಲ್ಲ ಅಂತ ಹೇಳಕ್ ಹೋಗಿರ್ತಾನ. ಆದ್ರೆ ಈಗ ಅವನ ಹೇಳ್ತಿರ್ತಾನೆ ರಾಮ ಇದ್ದಿದ್ದ ಕರೆನ ಇತ್ತು, ರಾಮನ ಆ ಸೇತುವೆನ ಕಟ್ಯಾನು ಅನ್ನುವಂಥ ಒಂದು ಸಾಕ್ಷಿಯನ್ನ ಕೊಡ್ತಾನೆ.
ಬಟ್ ಇನ್ನು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಹಿಂಗ ಮನೆ ಒಳಗೆ ಕೂತಿರ್ತಾರೆ. ಅಂದ್ರೆ ಈಗ ಆ ಎಪಿ ಏನ್ ಇರ್ತಾನಲ್ಲ, ಎಪಿಯ ಒಂದು ಬ್ಯಾಗ ಅಲ್ಲೇ ಆ ಒಂದು ಮನ್ಯಾಗ ಇರ್ತೈತಿ. ಅದ್ರೊಳಗೆ ಒಂದು ಬುಕ್ ಇರ್ತೈತಿ. ಆ ಬುಕ್ ಒಳಗ ಆ ಹೋಗಿದ್ದೆಲ್ಲ ಲೆಕ್ಕ ಬರ್ದಿಟ್ಟಿರ್ತಾನೆ. ಅಂದ್ರೆ ಆ ಎಲ್ಲಿ ಸಹಾಯ ಮಾಡ್ತಾನೆ ಅಟ್ ರೊಕ್ಕ ಬರ್ದಿಟ್ಕೊತಾನಂತ ಆ ಬುಕ್ನಾಗ ಹಸ್ತಿರ್ತಾನೆ ಹಂಗ ಅವ ಎಪಿ ಇದ್ದವ. ಈಗ ಆ ಬುಕ್ ಸಿಗ್ತೈತಿ. ಅದನ್ನ ಲೆಕ್ಕ ಎಟ್ ಬರ್ದಾನ ನೋಡಕತ್ತಿ ಬುಕ್ ಓಪನ್ ಮಾಡಿ ನೋಡಿದ ಬಳಿಕ ಏನಿರ್ತೈತಪ್ಪ ಅಂದ್ರೆ ಅದ್ರೊಳಗೆ ಎಲ್ಲಾ ಕಡೆನೂ ಜೈ ಶ್ರೀರಾಮ್ ಅಂತ ಹೇಳಿ ಬರ್ದಿರ್ತಾನೆ. ಅಂದ್ರ ಇಲ್ಲಿ ಏನ್ ತೋರಿಸ್ತಾರಪ್ಪ ಅಂದ್ರೆ ಒಬ್ಬ ದೇವರ ವತಿಯಿಂದ ಅಂದ್ರ ಹನುಮಾನ ಆ ಒಬ್ಬ ದೇವರಾಗಿ ಬಂದ್ ನಮ್ಗೆ ಈ ರೀತಿಯಾಗಿ ಎಲ್ಲಾ ದಾರಿ ಮಾಡಿ ಕೊಟ್ಟ ಅಂತ ಹೇಳಿ ತೋರಿಸ್ತಾರ. ಅಂದ್ರ ಆ ಬುಕ್ನ್ಯಾಗ ತನ್ನ ಲೆಕ್ಕ ಇರಂಗಿಲ್ಲ, ಬಟ್ ಬುಕ್ನಾಗ ಎಲ್ಲಾ ಕಡೆ ಬರ್ದಾಗ ಒಂದು ಜೈ ಶ್ರೀರಾಮ್ ಅಂತ ಹೇಳಿ ಆ ಬುಕ್ನ್ಯಾಗ ಬರಿತಾನ ಇದು ತೋರಿಸ್ತಾರೆ. ಇಲ್ಲಿಗೆ ಮೂವಿ ಮುಗಿತೈತಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ರತಿ ರವಿವಾರ ಈ ಒಂದೊಂದು ಮೂವಿ ಬಗ್ಗೆ ಈ ರೀತಿಯಾಗಿ ಹೇಳ್ಕೊತ ಹೋಗ್ತೈತಿ, ವಿವರಣೆ ಕೊಡ್ತೈತಿ. ಹಂಗ ಮತ್ತೆ ಮುಂದಿನ ರವಿವಾರ ಮತ್ತೆ ಮತ್ತೊಂದು ವಿಡಿಯೋ ಮತ್ತೊಂದು ಮೂವಿ ಜೊತೆಗೆ ಹಾಜರಿರ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.